ಪೂಜೆ ಮಾಡಿ ಇವತ್ತಿನ ಹಿಂದಿನ ಸ್ಥಳದಲ್ಲಿ ಅನಾದಿ ಪೂರ್ಣ ನಾಶ ಆಗಿದ್ದ ಸಾನ್ನಿಧ್ಯಕ್ಕೆ ಬೇಕಾದ ಪ್ರಾಯಶ್ಚಿತ್ತಾದಿತ್ತು ನೂತನ ಆಲಯ ನಿರ್ಮಾಣಪಡಿಸಿ ಸ್ಥಳ ಶುದ್ಧಿಪೂರ್ವಕವಾಗಿ ಸಾನ್ನಿಧ್ಯಕ್ಕೆ ಬೇಕಾದ ನೂತನ ಬಿಂಬಶಿಲಾ ಪ್ರತಿಷ್ಠಾಪನಾ ಪೂರ್ವಕ ಪ್ರತಿಷ್ಠಾಪದ ಪ್ರಾಯಶ್ಚಿತ್ತ ಯಾಗಾದಿ ಅನಂತ ಕುಟುಂಬ ತೃಪ್ತಿಶಾರ್ಥವಾಗಿ ಆಶ್ಲೇಷಾಬಲಿ ಸೇವಾ ಸಂಕಲ್ಪಿಸಿಕೊಂಡು ಕ್ಷೇತ್ರದಲ್ಲಿ ನಡೆಸಿಕೊಟ್ಟು ಈ ಜೀರ್ಣೋದ್ಧಾರ ವಿಧಿಯಾದ ಅನಂತ ಕುಟುಂಬಕ್ಕೂ ಬಹಳ ಸಂತೃಪ್ತಿಯಾಗಿದೆ.
ಗೊತ್ತಾಂಡತ್ತೆ ದೇವರ ಮನೆ ಮಲ್ತಿನ ಪೂರ ಕೆಲಸ ದೇವರ ಪೊರ್ಲುಡು ಸಂತೋಷ ಆತನಿಗೆ ಸ್ವೀಕಾರ ಮಲ್ಪೊಂದು.
ಸಂತೋಷ ಬರ್ತದೆ. ಈ ನಂಬಿಕೊಂಡು ಬಂದ ಸಂಸಾರ ಪೂರ್ವ ಸಂಬಂಧಪಟ್ಟ ನನ್ನ ಸಾನ್ನಿಧ್ಯ ಹಲವು ಸಮಯದಿಂದ ಈ ಸ್ಥಳದಲ್ಲಿ ಬದಲಾವಣೆ ಆದಾಗಿ ಕ್ಷೇತ್ರ ಸಂಬಂಧಪಟ್ಟಂತೆ ವಿಶೇಷ ಸಾನ್ನಿಧ್ಯ ಶಾಪಗಳು ಈ ಭೂಮಿಯಲ್ಲಿದ್ದುಕೊಂಡು ಇವತ್ತಿಗೆ ಕ್ರಮದಂತೆ ಬೇಕಾದ ಪ್ರಾಯಶ್ಚಿತ್ತ ನಡೆಸಿಕೊಂಡು ಸ್ಥಳದಲ್ಲಿ ನಡೆಸಿಕೊಡ್ತಕ್ಕ ಈ ಜೀರ್ಣೋದ್ಧಾರ ವಿಧಿಯಾದ ಅನಂತ ಕುಟುಂಬಕ್ಕೂ ತೃಪ್ತಿ ಆದಂತೆ ನಂಬಿದ ಸಂಸಾರಕ್ಕೂ ಯಾವ ಒಂದು ರೀತಿ ಕುಂದುಕೊರತೆಗಳಿದ್ದರೂ ಪರಿಹಾರ ಪಡಿಸಿ ಇವತ್ತು ಯಾವ ರೀತಿ ನನ್ನನ್ನು ಜೀರ್ಣೋದ್ಧಾರ ಪಡಿಸಿದ್ದಾರೆ ಆ ಪ್ರಕಾರ ಸಂಸಾರಕ್ಕೂ ಸಮೃದ್ಧಿ ಸಂಪತ್ತು ಅನುಗ್ರಹಿಸಿ ಕ್ಷೇತ್ರದಲ್ಲಿ ಅವರಿಗೆ ಅಭಿವೃದ್ಧಿ ಆಗುವಂತೆ ಪರಿಪೂರ್ಣ ಪುಣ್ಯ ಪ್ರಸಾದ ಅನುಕೂಲ ಅನುಗ್ರಹ ಆಗುತ್ತೆ ನಡೆಸಿಕೊಟ್ಟಿದ್ದೇನೆ.
ದೇವರನ್ನ ಪೊರ್ಲು ಮಲ್ತಾರೆ ಅಂಚನೆ ನಿಕಲೆಕ್ಲ ಬೋಡಾನ ಚಿತ್ತ ಸಂಪತ್ತು ಎಂಚಿನ ಒಂಜಿ ಇಷ್ಟಾರ್ಥಲು ಉಂಡು ಐನು ಪೂರ ನಾಗರ ದೇವರ ಅನುಗ್ರಹ ಮಲ್ಪ ಕೊರ್ಪೆರೆ ಬಂದು ದೇವರನ್ನ ಅಭಯವಾಕ್ಯ ಉಂಡು.
ಇವತ್ತಿಗೆ ನಡೆಸಿಕೊಟ್ಟ ಜೀರ್ಣೋದ್ಧಾರ ವಿಧಿಯ ಸಾನ್ನಿಧ್ಯಕ್ಕೆ ತೃಪ್ತಿ ಆಗ್ತಿದೆ. ಭೂಮಿಯಲ್ಲಿ ವಿಶೇಷ ರೂಪದಲ್ಲಿ ನನ್ನ ಶಾಪಗಳಿತ್ತು ಪೂರ್ವದಿಂದ ಹಲವು ರೀತಿಯಲ್ಲಿ ನನಗೆ ಸಂಬಂಧಪಟ್ಟ ವಲ್ಮೀಕ ಚೇತನಾದಳಾಗಿ ಮೂಲದಲ್ಲಿ ಸಂಬಂಧಪಟ್ಟ ನನ್ನ ಬಿಂಬಾದಿಗಳು ನಾಶಪಡಿಸಿದ ದೋಷದಿಂದಾಗಿ ಈ ಭೂಮಿಯಲ್ಲಿ ನೀವು ಏನು ಪಡಿಸಿದ್ರು ಉದ್ಧಾರ ಆಗಲಿ, ಏಳಿಗೆ ಆಗಲಿ, ಅಭಿವೃದ್ಧಿ ಆಗಲಿ ನನ್ನ ದುರಿತಗಳು ಬಂದು ಕಾರಣ ಇತ್ತು. ಅದರಂತೆ ನೀನು ಪ್ರಾಯಶ್ಚಿತ್ತ ನಡೆಸಿಕೊಂಡು ಭೂಮಿಯ ಸಂಬಂಧಪಟ್ಟ ದೋಷ ಪರಿಹಾರಕ್ಕೋಸ್ಕರ ಇವತ್ತಿಗೆ ಸನ್ನಿಧಾನಕ್ಕೆ ಸ್ಥಿರ ಪ್ರತಿಷ್ಠಾಪನೆ ಪಡಿಸಿದ್ದು ಸಾನ್ನಿಧ್ಯಕ್ಕೆ ತೃಪ್ತಿ ಇರ್ತದೆ. ಇನ್ನು ಮುಂದಕ್ಕೆ ನಿನ್ನ ಸಂಸಾರ ಏಳಿಗೆ ಈ ಭೂಮಿಯಲ್ಲಿ ನೆನೆಸಿದ ಕಾರ್ಯಗಳು ಜಯಪ್ರದಾಗಿ ನಿಮಗೆ ಅನುಕೂಲ ಅಭಿವೃದ್ಧಿಯಾಗಿ ಏಳಿಗೆ ಆಗುವ ಉದ್ದೇಶಾರ್ಥವಾಗಿ ಒಂದನೇದಾಗಿ ಮಾಸಕ್ಕೊಂದಾವಧಿ ನನಗೆ ಪೂಜಾ ಸಲ್ಲಿಸಿಕೊಂಡು ಆ ಪ್ರಸಾದವನ್ನು ಭೂಮಿಗೆ ಹಾಕ್ತಾ ಬರಬೇಕು. ತದನಂತರದಲ್ಲಿ ಈ ಸ್ಥಳದಲ್ಲಿ ವರ್ಷಾವಧಿ ಮರೆಯದೆ ಈ ಸ್ಥಳದಲ್ಲಿ ಅವರ ಶಕ್ತಿ ಪ್ರಕಾರ ಒಂದು ಆಶ್ರಯ ಶಾಪ ಸೇವಾ ನಡೆಸಿಕೊಂಡು ಬರಬೇಕು. ಅದಕ್ಕೆ ಸಾನ್ನಿಧ್ಯಕ್ಕೆ ಪೂರ್ವದಲ್ಲಿ ಪೂರ್ವ ಸಾನ್ನಿಧ್ಯದಲ್ಲಿ ನನಗೆ ಜಲ ಇತ್ತಿಲ್ಲ, ಜಲಕ್ಕೊಂದು ಜಲ ನಿರ್ಮಾಣ ಪಡಿಸಿ ಆ ಜಲದಿಂದ ನನಗೆ ಪೂಜೆ ಆದ ನಡ್ಕೊಂಡು ಬರುವಂತೆ ಇಲ್ಲಿ ಬೇಕಾದ ವಿಧಿವಿಧಾನಾದಿಗಳು ನಡ್ಸ್ಕೊಂಡು ಬರಬೇಕು. ಸರಿ,
ತಿಂಗಳಗೊಂಜಿ ದೇವರಿಗೆ ಪಂಚಾಮೃತ ಪಂಚಮಿ ವ್ಯವಸ್ಥೆ ಮಲ್ಪೊಡು. ಐದು ವರ್ಷದ ದಿನತಾನಿ ನಾಗದೇವರಿಗೆ ಒಂದು ವರ್ಷ ವರ್ಷ ಆಶ್ಲೇಷ ಬಲಿ ಸೇವೆ. ಐ ಬೊಕ್ಕ ನಾಗದೇವರಿಗೆ ಈ ಜಾಗದನೇ ನೀರು ಮೈ ಪೋಡಿಗೆ ಐಕೊಂಜಿ ಗುವೆಲೊಂಜಿ ಐನ್ ಮಲ್ಪೊಡು ಬಂದು ದೇವರನ್ನ ಅಭಯವಾಕ್ಯ ಹಾಕೊಂಡು
ಇಷ್ಟು ನಡೆಸಿಕೊಂಡು ಹೋಗಿ ಬಾಕಿ ನಿಮ್ಮ ಸಂಬಂಧಪಟ್ಟ ಧರ್ಮದೈವಗಳು ನೀವು ಆರಾಧನೆ ಪಡಿಸಿಕೊಂಡು ಈ ಭೂಮಿಯಲ್ಲಿ ನನ್ನ ಶಾಪಗಳು ಮೂಲದಿಂದ ಇರ್ತಕ್ಕ ಪ್ರಕೋಪಗಳು ನಿಮಗೆ ನಿವೃತ್ತಿ ಪಡಿಸಿ ಇವತ್ತಿಗೆ ಯಾವ ರೀತಿ ನನ್ನ ಸ್ಥಿರ ಪ್ರತಿಷ್ಠಾಪಿಸಿದ ಸಾನ್ನಿಧ್ಯಕ್ಕೆ ಸಂತೃಪ್ತಿ ಆಗುವಂತೆ ನಡೆಸಿದ್ದೀರಿ. ಈಗ ಬಾಕಿ ಭೂಮಿಯಲ್ಲಿರ್ತಕ್ಕ ದುರಿತ ನಿವಾರಣೆ ಆಗಿ ಮುಂದಕ್ಕೆ ಈ ಭೂಮಿಯಲ್ಲಿ ಉದ್ಧಾರ ಆಗಿ ಸಂಸಾರ ಏಳಿಗೆಯಾಗಿ ಅನುಗ್ರಹ ಆಗುತ್ತೆ ನಡೆಸಿಕೊಡ್ತೇನೆ.
ಒಂದಿನ.